ಒಂದೇ ದಿನದಲ್ಲಿ Narendra Modi, Rahul Gandhi ಇಬ್ಬರನ್ನೂ ಭೇಟಿ ಮಾಡಲಿಕ್ಕೆ Dk Shivakumar ಇವತ್ತು ಕಣಕ್ಕಿಳಿದಿದ್ದಾರೆ. ಇವತ್ತು Rahul Gandhi ಮತ್ತು Narendra Modi ಇಬ್ಬರನ್ನೂ ಭೇಟಿ ಮಾಡೋದು ಎಲ್ಲಿ ಯಾವ ಕಡೆ ನದಿಯ ನಾವ ಹೊಳ್ಳತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಅಂತಹ ಸ್ಥಿತಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು Dk Shivakumar ಬಂದು ನಿಂತ್ಕೊಂಡಿದ್ದಾರೆ. ನಿಮಗೆಲ್ರಿಗೂ ಗೊತ್ತಿತ್ತು Dk Shivakumar ಬದಲಾಗ್ತಾರೆ, ಬದಲಾಗ್ತಾ ಇದ್ದಾರೆ, ಸ್ವಲ್ಪ ಸ್ವಲ್ಪ ಬದಲಾಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ಕೇಳ್ಪಟ್ಟಿದ್ರಿ. ಆದರೆ ಸಂಪೂರ್ಣವಾಗಿ ಬದಲಾಗಿ ನಿಲ್ತಕ್ಕಂತಹ ಏನು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಡಿ ಸಿ ಎಂ ಆಗಿರ್ತಕ್ಕಂಥ Dk Shivakumar ಇದ್ದಾರೆ, ಇವತ್ತು ಸಂಪೂರ್ಣವಾದಂತಹ ಬದಲಾವಣೆಗಳಿದ್ದಾರೆ. ನೋಡಿ, ಮೊಟ್ಟ ಮೊದಲೇ ಮಾರ್ನಿಂಗ್ Rahul Gandhi ಭೇಟಿ ಮಾಡ್ತಾರೆ ಅನ್ಕೊಂಡಿದ್ರು ಎಲ್ರು. ಆದ್ರೆ ಇದ್ದಕ್ಕಿದ್ದಂತೆ ಮೊದಲ ಬಾರಿಗೆ ಡೆಲ್ಲಿಯಲ್ಲಿ Narendra Modi ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿರುವಂತದ್ದು ಏನಿದು, ಏನಿರಬಹುದು ಅಂತೇಳಿ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ, ಭಾರತೀಯ ಜನತಾ ಪಾರ್ಟಿಯನ್ನ ಸೇರೋದಕ್ಕಂತಾನೆ ಯಾರ್ಯಾರನ್ನ ಭೇಟಿ ಮಾಡಿದಾರೆ ಗೊತ್ತಾ ನಿಮಗೆ? ಯಾರ್ಯಾರನ್ನ ಭೇಟಿ ಮಾಡಿದ್ದಾರೆ? ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಮಾಡ್ತಾರೆ, ನಂತರದಲ್ಲಿ ಅಮಿತ್ ಶಾ ಅವರನ್ನ ಭೇಟಿ ಮಾಡ್ತಾರೆ, ಅದಾದ ಮೇಲೆ Narendra Modi ಅವರ ಮನೆಗೆ ಮಾರ್ನಿಂಗ್ ಇರ್ತಾರೆ ಅಂತಂದ್ರೆ ಡೆಲ್ಲಿಯಲ್ಲಿ Dk Shivakumar ಎಷ್ಟರ ಮಟ್ಟಿಗೆ ಬದಲಾಗಿದ್ದಾರೆ, ಬದಲಾಗ್ತಿದ್ದಾರೆ ಅನ್ನುವಂಥದ್ದು ಸಂಪೂರ್ಣ ವಿವರತೆ ನಿಮಗೆ ಸಿಗುತ್ತೆ. ಮೊದಲಿಗೆ Narendra Modi ಅವರನ್ನೇ ಯಾಕೆ ಭೇಟಿ ಮಾಡಬೇಕು, ನಂತರದಲ್ಲಿ Rahul Gandhi ಅವರನ್ನ ಭೇಟಿ ಮಾಡ್ಲಿಕ್ಕೆ ಯಾಕೆ ಕಣಕ್ಕಿಳಿತಾ ಇದ್ದಾರೆ, ಇದ್ರ ಬಗ್ಗೆ ಸಾಕಷ್ಟು ಸಂಶಯಗಳು ಇದ್ದೇ ಇರುತ್ತೆ ಮನುಷ್ಯನಿಗೆ, ಸೊ ರಾಜಕೀಯ ಪ್ರೇಕ್ಷಕನಿಗೆ. ಆದ್ರೆ ಅಲ್ಲಿ ಇರ್ತಕ್ಕಂತಹ ಏನು ಯೋಚನೆಗಳಿದೆಯಲ್ಲ, ಆಲೋಚನೆಗಳಿದೆಯಲ್ಲ, ತುಂಬಾ ದೊಡ್ಡದು, ತುಂಬಾ ದೊಡ್ಡದು. ಹೇಗೆ ಯಾವ್ಯಾವ ಆಲೋಚನೆಗಳ ನಂತರದಲ್ಲಿ Dk Shivakumar ಮೊಟ್ಟ ಮೊದಲ ಬಾರಿಗೆ Narendra Modi ಅವರನ್ನ ಭೇಟಿ ಮಾಡ್ತೀನಿ ಅಂತೇಳಿ ಅವರು ಹೇಳದೆ ಇದ್ರು ಕೂಡ Narendra Modi ಅವರನ್ನ ಭೇಟಿ ಮಾಡ್ತೀವಿ ಅಂತೇಳಿ ಏನು ಬೆಳಂಬೆಳಗ್ಗೆ ಹೋಗಿದಾರಲ್ಲ Narendra Modi ಅವರ ಮನೆ ಮುಂದೆ, ಇಲ್ಲೇ ಗೊತ್ತಾಗುತ್ತೆ Narendra Modi ಜೊತೆಗೆ ಮಾತುಕತೆಯನ್ನ ಮಾಡಿಕೊಂಡು, Narendra Modi ಜೊತೆಗೆ ಮಾತುಕತೆಯನ್ನ ಮಾಡಿಕೊಂಡು ನಂತರದಲ್ಲಿ Dk Shivakumar Rahul Gandhi ಅವರಿಗೆ ಭೇಟಿ ಕೊಡುವಂಥದ್ದು ನಡೆಯುತ್ತೆ. ಹಾಗಾದ್ರೆ ಏನು ನೋಡಿ, Rahul Gandhi ಅವರ ಜೊತೆಗೆ ನೇರ ನೇರವಾಗಿ ಖುದ್ದು ಮಾತಾಡೋದಕ್ಕೆ ಕಾರಣ ಏನು? Dk Shivakumar ಡೆಲ್ಲಿಗೆ ಯಾಕೆ ಹೆಚ್ಚು ವಿಸಿಟ್ ಕೊಡ್ತಾ ಇದ್ದಾರೆ? ಈಗೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ಕೇಳ್ತಾ ಇದ್ದಾರೆ, ನಾವೇ ನಮಗೆ ಡೆಲ್ಲಿ ಗೊತ್ತಿಲ್ವಾ, ನಾವೇನ್ ಡೆಲ್ಲಿಗೆ ಹೋಗಕ್ಕಾಗಲ್ವಾ, ನಾವೇನ್ ಡೆಲ್ಲಿ ನೋಡಿಲ್ವಾ ಅಂತೇಳಿ ಮಾತಾಡ್ತಾ ಇದಾರಲ್ಲ ಇವರೆಲ್ಲ ಡಾಕ್ಟರ್ಸ್ ಎಲ್ಲ. ನೀವು ಕೇಳಿರ್ಬೇಕು, ಡಾಕ್ಟರ್ ಅಂದ್ರೆ ಅವರೇ, ಸೊ ಕಾಂಗ್ರೆಸ್ ಪಕ್ಷದ ಶಾಸಕರು ಎಲ್ಲರೂ ಮಾತಾಡ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ Dk Shivakumar ಏನಾದ್ರೂ ಕೂಡ ಸಿದ್ದರಾಮಯ್ಯನವ್ರ ಜೊತೆಗೆ ಮಾತನಾಡೋದು ಬಿಟ್ಬಿಟ್ಟಿದ್ದಾರೆ. ಏನೇ ವ್ಯವಹಾರ ಇದ್ರು ಕೂಡ, ರಾಜಕೀಯವಾಗಿ ಅಧಿಕಾರದ ವ್ಯವಹಾರವಾಗಿ ಏನೇ ಮಾತಾಡೋದಿದ್ರು ಕೂಡ ನೇರವಾಗಿ Rahul Gandhi ಅವರ ಜೊತೆಗೆ ಭೇಟಿ ಮಾಡ್ತಾರೆ. ನೇರವಾಗಿ ಡೆಲ್ಲಿಗೆ ಒಂದು ಈ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ, ನಂತರ Rahul Gandhi ಅವರನ್ನ, ಆಮೇಲೆ ಪ್ರಿಯಾಂಕಾ ಗಾಂಧಿ ಅವರನ್ನ. ಸೊ ಈ ರೀತಿ ಭೇಟಿ ಮಾಡ್ತಾ ಖುದ್ದು ಅವರನ್ನೇ ಭೇಟಿ ಮಾಡಿ ಅವ್ರ ಜೊತೆಗೆ ಮಾತಾಡೋದು. ಆಮೇಲೆ ಭಾರತೀಯ ಜನತಾ ಪಾರ್ಟಿಯಲ್ಲೂ ಕೂಡ ಹಾಗೆ, ಮೊದಲನೇಗೆ ಸೊ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಮಾಡಿದ್ರು, ನಂತರದಲ್ಲಿ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ರು, ಈಗ ಖುದ್ದು Narendra Modi ಅವರನ್ನ ಭೇಟಿ ಮಾಡಿದ್ರು.
Dk Shivakumar ತಲೆಯಲ್ಲಿರೋದೇನು ಅಂತಂದ್ರೆ ಒಟ್ನಲ್ಲಿ ಮುಖ್ಯಮಂತ್ರಿ ಆಗ್ಬೇಕು, ಹೆಂಗಾಗ್ತೀನೋ ಗೊತ್ತಿಲ್ಲ, ಅವ್ರಿಗೆ ಹಣದ ಅವಶ್ಯಕತೆ ಇದೆ ಅಂತ ನಮಗಂತೂ ಅನ್ಸೋದಿಲ್ಲ Dk Shivakumar ಅವರಿಗೆ. ಯಾಕಂದ್ರೆ ಹಣ ಸಾವಿರ ಕೋಟಿ ಒಡೆಯ, ಹಣದ ಅವಶ್ಯಕತೆ ಈಗ Dk Shivakumar ಅವರಿಗಿಲ್ಲ. ಅಧಿಕಾರದಿಂದ ಹಣ ಹಣ ತಕ್ಕೋಬೇಕು ಅನ್ನುವಂಥದ್ದು ಏನೋ ಇರ್ಲಿಕ್ಕಿಲ್ಲ, ಗೊತ್ತಿಲ್ಲ, ಇಲ್ಲೋ ಅಂತ ಹೇಳಕ್ಕಾಗಲ್ಲ. ಆದರೆ ಅವ್ರಿಗೆ ಬೇಕಾಗಿರೋದು ಮುಖ್ಯಮಂತ್ರಿ. ಮುಖ್ಯಮಂತ್ರಿ ಕರ್ನಾಟಕದ ಮುಖ್ಯಮಂತ್ರಿಗಳೆಂದಾಗ ಮುಖ್ಯಮಂತ್ರಿ ಒಂದು ಲಿಸ್ಟ್ ಅಲ್ಲಿ ಬರುತ್ತಲ್ಲ Dk Shivakumar ಅವರ ಫೋಟೋ, ಅದು ಈಗ ಸದ್ಯಕ್ಕೆ Dk Shivakumar ಅವ್ರಿಗೆ ಬೇಕಾಗಿರುವಂತ ಮೊದಲನೆಯ ಪಾಯಿಂಟ್. ಹಾಗಾಗಿ Narendra Modi ಅವರನ್ನ ಭೇಟಿಯಾಗಿ Narendra Modi ಅವರ ಜೊತೆಗೆ ಖುದ್ದು ಮಾತಾಡಿಕೊಂಡು ನಂತರದಲ್ಲಿ ಈ Rahul Gandhi ಅವರನ್ನ ಭೇಟಿ ಮಾಡ್ತಾರೆ. Narendra Modi ಅವರ ಜೊತೆಗೆ ಏನೇನು ಮಾತುಕತೆ ಮಾತನಾಡಿದ್ದಾರೆ ಅನ್ನುವಂಥದ್ದು ಇನ್ನೂ ಕೂಡ ರಿವೀಲ್ ಆಗಿಲ್ಲ, ಅದನ್ನು ನಾವು ಹೇಳಿಕ್ಕೂ ಆಗೋದಿಲ್ಲ. ಬಹುತೇಕ ಹೀಗೆ ಮಾತನಾಡಿರಬಹುದು ಅಂತ ನಾವು ನಿರೀಕ್ಷೆ ಇಟ್ಕೊಂಡು ಹೇಳ್ಬಹುದು. ನಿಮ್ಗೆ ಏನಂತ ಹೇಳ್ಬಹುದು? Narendra Modi ಅವರ ಜೊತೆಗೆ ಏನಂತ ಮಾತನಾಡಿರ್ಬೋದು? ಮೋದಿಜಿಯವರೇ, ನಾನು ಇಷ್ಟು ಸೀಟ್ಗಳನ್ನ ತೆಗೆದುಕೊಂಡು ಬರ್ತೀನಿ, ಫೋರ್ಟಿ ಫೋರ್ಟಿ ಫೈವ್ ಸೀಟ್ಗಳನ್ನ ತೆಗೆದುಕೊಂಡು ಬರ್ತೀನಿ, ನೀವು ನನಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕರ್ನಾಟಕದಲ್ಲಿ ನೀವು ನನ್ನನ್ನು ಆಹ್ವಾನ ಮಾಡಿಕೊಂಡು ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಡಿ, ಕೊಡಬಹುದಾ, ಕೊಡ್ತೀರಾ ಅಂತೇಳಿ ನೇರವಾಗಿ ಮೋದಿಜಿಯವರ ಜೊತೆಗೆ ಮಾತನಾಡ್ತಾರೆ. ಅವಾಗ ಮೋದಿಜಿಯವರು ಹೌದು ನೋಡೋಣ, ಅಥವಾ ಅವ್ರ ಶೈಲಿಯಲ್ಲಿ ಏನೇ ಮಾತಾಡ್ಬೋದು, ನಾನು ಹೇಳ್ತಾ ಇರೋದೇನಂದ್ರೆ ಹಿಂಗಿರಬಹುದು ನಿರೀಕ್ಷೆ ಅಲ್ಲಿ ಅಂತ ಹೇಳ್ತಾ ಇರುವಂತದ್ದು. ಹೀಗೆ ಅಂತಲ್ಲ, ಹಿಂಗೆ ಇರತ್ತೆ ಅಲ್ಲಿ ನಿರೀಕ್ಷೆ. ನಾವು ನಿರೀಕ್ಷೆ ಮಾಡಿದಾಗ ಹಿಂಗೆ ಇರತ್ತೆ. ಬೆಳಗ್ ಬೆಳಗ್ಗೆ ಭೇಟಿಯಾಗಿದ್ದಂತೂ ಗೊತ್ತಾಯ್ತಾ, ಭೇಟಿಯಾಗಿದ್ದು ಗೊತ್ತಾಯ್ತು ಅಂದ್ಮೇಲೆ ಇಲ್ಲಿ ನಿರೀಕ್ಷೆನೇ ಇದೇ ರೀತಿಯಾಗಿರುತ್ತೆ. ಮೋದಿಜಿಯವರು ಬಹುತೇ ಬಹುತೇಕ ಸೊ ಸ್ವಲ್ಪ ರಾಜಕೀಯ ನಾಯಕರನ್ನ ಭೇಟಿ ಮಾಡಿಕೊಂಡು ಅಲ್ಲಿಯ ಏನೇನಾಗುತ್ತೆ ಅನ್ನುವಂಥದ್ದನ್ನು ಕೇಳ್ಕೊಂಡು ಹೇಳ್ತೀನಿ ಅಂತ ಹೇಳಿರ್ತಾರೆ. ಅಥವಾ ಅಮಿತ್ ಶಾ ಅವ್ರ ಜೊತೆ ಮಾತಾಡ್ಕೋಬಹುದು, ಅವ್ರೇನ್ ಹೇಳ್ತಾರೆ ನಿರೀಕ್ಷೆ ನೋಡೋಣ ಅಂತ ಅನ್ನೋದು ಹೇಳಿರ್ಬೋದು, ಅಥವಾ ಮಾತಾಡ್ತೀನಿ ಅಮಿತ್ ಶಾ ಅವ್ರ ಜೊತೆಗೆ ಅಂತಾನು ಹೇಳಬಹುದು. ಸೊ ಇಷ್ಟು ನಿರೀಕ್ಷೆ ಮೋದಿಜಿಯವರ ಕಡೆಯಿಂದ ಬಂದಿರಬಹುದು. ಅದಾದ್ಮೇಲೆ ಆಯ್ತು ಓಕೆ ಡನ್ ಅಂತ ಏನಾದ್ರು ಮೋದಿ ಅಂದಿದ್ದರೆ, ಮೋದಿಜಿಯವರ ಅಂದಿದ್ದರೆ Rahul Gandhi ಅವರ ಕಡೆ ನೇರವಾಗಿ ಬಂದು ಹೇಳ್ತಾರೆ, ನೋಡಿ ನೀವು ನನಗೆ ಎರಡ್ ಸಾವಿರದ ಇಪ್ಪತ್ತೆಂಟಲ್ಲ ಈಗಲೇ ಸಿದ್ದರಾಮಯ್ಯನವ್ರನ್ನ ಇಳಿಸಿ ನನಗೆ ಸಿಎಂ ಸ್ಥಾನದಲ್ಲಿ ಕೂರಿಸಿದ್ರೆ ನಾನು ಕಾಂಗ್ರೆಸ್ನಲ್ಲಿ ಇರ್ತೀನಿ, ಇಲ್ಲ ಅಂದ್ರೆ ಕಾಂಗ್ರೆಸ್ನ ಬಿಟ್ಟು ಒಯ್ತಾ ಇದ್ದೀನಿ ಅಂತ ನೇರವಾಗಿ Rahul Gandhi ಅವರಿಗೆ ಹೇಳ್ಬೋದು. ಆವಾಗ Rahul Gandhi ಇನ್ ಏನಂತ ಹೇಳ್ತಾರೆ, ಏನಂತ ಕೇಳ್ಕೋಬಹುದು? ಇಲ್ಲ ಸ್ವಾಮಿ, ಇದೊಂದು ಇದೊಂದು ಪೀರಿಯಡ್ ಹೋಗ್ಲಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀನೇ ಇರ್ತೀಯಾ ಮುಖ್ಯಮಂತ್ರಿ ಅಂತನಾದ್ರೂ ಹೇಳ್ತಾರ? ಅಥವಾ ಇಲ್ಲಪ್ಪ ಸಿದ್ದರಾಮಯ್ಯನವರು ಇದಾರೆ ಈಗ ಹೇಳ್ತಾ ಇದೀವಿ ಕೇಳಿಸ್ಕೋ ಅಂತನಾದ್ರೂ ಏನಾದ್ರು ಬುದ್ಧಿ ಮಾತು ಹೇಳಿ ಮೈಂಡ್ ಕನ್ವರ್ಟ್ ಮಾಡಕ್ ನೋಡ್ತಾರೆ. D K Shivakumar mind convert ಮಾಡೋದಂತೂ ಇದು ಸಾಧ್ಯನೇ ಇಲ್ಲ. ನೀವೆಲ್ಲ ಅನ್ಕೊಂಡಿದ್ದೀರಿ ಎಲ್ಲೋ ಕಾಂಗ್ರೆಸ್ನವ್ರು ಮೈಂಡ್ ಕನ್ವರ್ಟ್ ಮಾಡಿ Dk Shivakumar ಅವ್ರನ್ನ ಇನ್ನೂ ತಮ್ಮ ಹತ್ರ ಇಟ್ಕೊಂಡಿದ್ದಾರೆ ಅಂತ. No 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 ಚಾನ್ಸೇ ಇಲ್ಲ ಅದು. ಅವ್ರು ಇರೋದು Dk Shivakumar ಯಾಕೆಂದ್ರೆ ಫೋರ್ಟಿ ಫೋರ್ಟಿ ಫೈವ್ ಕ್ಯಾಂಡಿಡೇಟ್ ಬೇಕಲ್ಲ, ಕ್ಯಾಂಡಿಡೇಟ್ ಅಂದ್ರೆ ಏನು, ಶಾಸಕರು ಬೇಕಲ್ಲ. ಈ ಶಾಸಕರು ಇಲ್ಲದೇ ಇರುವಂತಹ ಕಾರಣಾಂತರಗಳಿಂದ Dk Shivakumar ಇನ್ನೂ ಇಲ್ಲಿದ್ರು. ಈಗ ನಲವತ್ತೈದು ಶಾಸಕರನ್ನೂ ಅವರು ತಮ್ಮ ಬತ್ತಳಿಕೆಯಲ್ಲಿ ಇಟ್ಟುಕೊಂಡಿರುವ ಕಾರಣಾಂತರಗಳಿಂದಲೇ ಇವತ್ತು ಮೋದಿ ಭೇಟಿ, ಅಮಿತ್ ಶಾ ಅವರ ಭೇಟಿ, ಪ್ರಹ್ಲಾದ್ ಜೋಶಿ ಅವರ ಭೇಟಿ, ನಂತರದಲ್ಲಿ ಎಲ್ಲರ ಭೇಟಿ ಮಾಡ್ತಾ ಮಾಡ್ತಾ ಬಿಜೆಪಿಗರನ್ನ ಮನವೊಲಿಸಿಕೊಂಡು ಬಿಜೆಪಿಯಲ್ಲಿ ರಾಜನಾಗಿ ಮುಖ್ಯಮಂತ್ರಿ ಆಗೋದಕ್ಕೆ ಬರ್ತಾ ಇರೋದು. ಇನ್ನೊಂದೆಲ್ಲ ಎಲ್ರಿಗೂ ಪ್ರಶ್ನೆ ಹುಟ್ಟಬಹುದು, ಅಲ್ಲಪ್ಪ ಬಿಜೆಪಿಯಲ್ಲಿನೇ ಸೊ ಈ ಕಡೆ ಒಂದ್ ಕಡೆ ನೋಡ್ತಾ ಇದ್ರೆ ರಾಜ್ಯದಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತ ಹಠ, ಇವರಿವರಲ್ಲೇ ವಿರೋಧ, ಬಿಜೆಪಿಯಲ್ಲೇ ಧಗ್ಗೆದ್ದು ಮುಗಿತಾ ಇದೆ. ಇನ್ನು Dk Shivakumar ಹೋಗಿ ಹೆಂಗ್ರಿ ರಾಜಕೀಯ ಮಾಡಕ್ಕಾಗತ್ತೆ, ಹೆಂಗ್ರಿ ಮುಖ್ಯಮಂತ್ರಿ ಆಗ್ಲಿಕ್ಕಾಗತ್ತೆ? ನೀವು ತಪ್ಪು ತಿಳ್ಕೊಂಡಿದ್ದೀರಿ. D K Shivakumar, B S Y Vijayendra ಎರಡ ದೇಹ ಒಂದೇ ಉಸಿರು ಇದ್ದಂಗಿವು. Dk Shivakumar ಬಂದು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ Vijayendra, B S Y Vijayendra ಸ್ವತಃ ಹೇಳ್ತಾರೆ, ನಾನು ಡಿ ಸಿ ಎಂ ಆಗ್ತೀನಿ ಸಾಕಪ್ಪ ನನಗೆ D C M, D K Shivakumar ಅವರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಬಹುದು. ಅಷ್ಟು ಬಾಂಡಿಂಗ್ ಅವರಲ್ಲಿದೆ. ಹಾಗಾಗಿನೇ ಈ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾ ಇರ್ತಾರೆ ನೋಡಿ, ಪದೇ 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 ಪದೇ. ಸೊ ಈ ಬಾಂಡಿಂಗ್ ಇರೋದ್ರಿಂದಾನೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಈ ಬಿಜೆಪಿಯ ಬೇರೆ ಬೇರೆ ನಾಯಕರಿಗೆ ಸ್ವಲ್ಪ ಹೊಡೆತ ಬೀಳುತ್ತೆ. Dk Shivakumar ಏನಾದರೂ ಬಿಜೆಪಿಯಲ್ಲಿ ಕಾಲಿಟ್ಟಿದ್ದೆ ಆದ್ರೆ ಖಂಡಿತ ಉಳಿದಂತಹ ಬಿಜೆಪಿಗೆ ಹೊಡೆತ ಬೀಳುತ್ತೆ. ಆದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ Dk Shivakumar ಹೆಜ್ಜೆ ಇಟ್ಟರೆ ಅದೊಂದು ಗತ್ತು ಬೇರೆ ಇರುತ್ತೆ. ಯಾಕಂದ್ರೆ Dk Shivakumar ಒಬ್ಬ ಒಕ್ಕಲಿಗ, ಒಕ್ಕಲಿಗ ಸಮುದಾಯದ ನಾಯಕ, ಹಿಂದೂ ಸಮುದಾಯದ ನಾಯಕ, ಹಿಂದುತ್ವವಾದಿ ಕೂಡ ಹೌದು. ಕಾಂಗ್ರೆಸ್ನಲ್ಲಿ ಇದ್ದಾರೆ, ಆದ್ರೆ ಹಿಂದುತ್ವ ಬಿಟ್ಟಿಲ್ಲ. ಏನ್ ಹಿಂದುತ್ವದ ಬರುತ್ತೋ ನೋಡಿ, ಎಲ್ಲ ಬೇಕಾದ ಶ್ರೀರಾಮ ಒಂದು ದೇವಸ್ಥಾನಕ್ಕೂ ಹೋಗಿ ಬಂದ್ರು, ನಂತರದಲ್ಲಿ ಸ್ನಾನ ಮಾಡ್ಕೊಂಡ್ರು, ನಂತರದಲ್ಲಿ ಈ ಆರ್ ಎಸ್ ಎಸ್ ನ ಗೀತೆ ಹಾಡಿದ್ರು. ಅವ್ರದ್ದು ಎಲ್ಲೋ ಒಂದ್ ಕಡೆ ನಂದು ಹಿಂದುತ್ವಪ ಅನ್ನುವ ನಿಟ್ಟಿನಲ್ಲಿ Dk Shivakumar ಇನ್ನೂ ಕೂಡ ಇದ್ದಾರೆ. ಅದೇ ನಡೀತಾ ಇದೆ ಈಗ. ಸೊ ಏನಾಗಬಹುದು, Dk Shivakumar ಬಿಜೆಪಿಗೆ ಯಾವಾಗ ಕಾಲ ಹಾಕಬಹುದು, ಇಲ್ಲ ಕಾಂಗ್ರೆಸ್ನಲ್ಲಿ ಅವರಿಗೆ ನಾಯಕತ್ವವನ್ನು ಕೊಟ್ಟು ಮುಖ್ಯಮಂತ್ರಿಯ ಸ್ಥಾನದ ಗದ್ದುಗೆಯನ್ನು ಏರಿಸಿ ಉಳಿಸ್ಕೊಳ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಿದೆ ವೀಕ್ಷಕರೇ. ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನ ಮತ್ತಷ್ಟು ಪ್ರಸಾರ ಮಾಡ್ತಾ ಇರುತ್ತೆ ಕನ್ನಡ ಯೂಟ್ಯೂಬ್ ಚಾನಲ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಕಾಯ್ತಾ ಇರಿ.